Good evening to everyone. ನಾನು ನಿಮ್ಮ ನೆಚ್ಚಿನ ರಾಹುಲ್ ಸರ್, ಅನಿಕೇತನ ಪದವಿ ಪೂರ್ವ ಕಾಲೇಜಿನ ಕಂಪ್ಯೂಟರ್ ಸೈನ್ಸ್ ವಿಭಾಗದ ಮುಖ್ಯಸ್ಥರು, ಮಂಡ್ಯ ಜಿಲ್ಲೆಯ ಮೋಟಿವೇಶನ್ ಸ್ಪೀಕರ್ ಹಾಗೂ ವಿದ್ಯಾರ್ಥಿಗಳ ಸಲಹೆಗಾರರು. ಇವತ್ತು ನಾನ್ ನಿಮ್ಗೆ ತಿಳಿಸ್ಕೊಡ್ತಿರುವಂತ ವಿಚಾರ ಏನಪ್ಪಾ ಅಂದ್ರೆ ದೇವರ ಕತೆ. ಸೊ ದೇವರನ್ನ ನಾವು ನಾನಾ ತರ ನಮ್ಮ ತಲೆ ಒಳಗಡೆ ತುಂಬಿಕೊಂಡಿರ್ತೀವಿ, ಎಲ್ರಿಗೂ ಗೊತ್ತಿರುವಂತ ವಿಚಾರ ಅದು. ನಿನ್ನೆಯ ವಿಚಾರದಲ್ಲಿ ತಾಳ್ಮೆ ಅಂದ್ರೆ ಏನು ಅಂತ ತಿಳಿಸ್ಕೊಟ್ಟಿದ್ದೆ. ಸೊ ಒಂದು ಚಿಕ್ಕದಾದಂತ ಸ್ಟೋರಿ ಮುಖಾಂತರ ನಾನು ನಿಮ್ಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ತುಂಬಾ ಕುತೂಹಲಕರವಾಗಿರುವಂತಹ ಸ್ಟೋರಿ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಸ್ಟೋರಿ ಅಂತಾನೆ ಇದನ್ನ ನಾವು ಹೇಳ್ಬೋದು. ನಿಮ್ಗೆಲ್ರಿಗೂ ಗೊತ್ತು, ಕೆಲವು ವರ್ಷಗಳ ಹಿಂದೆ ದೊಡ್ಡ ಮಹಾಮಾರಿ ಕಾಯಿಲೆ ಬಂದಿತ್ತು, ಕೊರೋನಾದಂತ ಕಾಯಿಲೆ. ಸಾವಿರಾರು ಜನ, ಲಕ್ಷಾಂತರ ಜನ ಸಾವನ್ನಪ್ಪಿದ್ರು. ನಿಮ್ಗೆ ಗೊತ್ತು ಆ ಪರಿಸ್ಥಿತಿ ಹೇಗಿತ್ತು ಅಂತ. ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ಒಳ್ಳೆಯ ವೈದ್ಯರನ್ನ ಒಳಗೊಂಡಂತ ದೇಶ ಫ್ರಾನ್ಸ್. ಆ ಫ್ರಾನ್ಸ್ ದೇಶವೇ ಮುಳುಗಡೆ ಆಗೋಯ್ತು. ಅಂದ್ರೆ ಈ ರೋಗದಿಂದ ಅವರು ಚೇತರಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಅಲ್ಲಿ ಎಷ್ಟೋ ಜನರು ಸಾವನ್ನಪ್ಪಿದ್ರು. ತಾವು ಸಂಪಾದನೆ ಮಾಡಿರುವಂತ ಎಷ್ಟೋ ದುಡ್ಡನ್ನ ತಂದು ತಮ್ಮ ಮನೆಯ ಮೇಲೆ ಎರಚ್ಬಿಟ್ರು. ದುಡ್ಡಿಗೆ ಬೆಲೆ ಇಲ್ಲ ಅನ್ನುವಂಥದ್ದು ಅವತ್ತು ಗೊತ್ತಾಯ್ತು. ಮನುಷ್ಯನ ಜೀವಕ್ಕೆ ಎಷ್ಟು ಬೆಲೆ ಇದೆ ಅನ್ನುವಂಥದ್ದು ಗೊತ್ತಾಯ್ತು. ಅಷ್ಟಲ್ಲದೆ ಕೊರೋನಾದಿಂದ ತುಂಬಾ ಪಾಠವನ್ನ ನಾವೆಲ್ಲರೂ ಕೂಡ ಕಲ್ತಿದ್ವಿ. ಸೊ ದೊಡ್ಡದೊಂದು ಕಾಯಿಲೆ ಬಂದಿದೆ. ಸೊ ಕ್ಯಾನ್ಸರ್ ಅಂತ ಇರುವಂತ ಒಂದು ದೊಡ್ಡ ಕಾಯಿಲೆ ಬಂದಿದೆ. ಆ ಕಾಯಿಲೆಗೆ ಇಡೀ ಪ್ರಪಂಚದಲ್ಲಿ ಯಾವ ಡಾಕ್ಟರ್ ಕೈಲೂ ಕೂಡ ಔಷಧಿನ ಕಂಡುಹಿಡಿಯೋದಕ್ಕೆ ಆಗಿರಲ್ಲ. ಬಟ್ ಯಾರೋ ಒಬ್ಬ ಪುಣ್ಯಾತ್ಮ, ಒಬ್ಬ ಫೇಮಸ್ ಸರ್ಜನ್, ಒಬ್ಬ ಫೇಮಸ್ ಡಾಕ್ಟರ್ ಆ ಕಾಯಿಲೆಗೆ ಔಷಧಿನ ಕಂಡುಹಿಡಿತಾರೆ. ಇಡೀ ಪ್ರಪಂಚದಲ್ಲಿ ಕ್ಯಾನ್ಸರ್ ಬಂದಿರುವಂತ ಆ ಕಾಯಿಲೆಗೆ ಈ ಔಷಧಿಯಿಂದ ಬೇಗ ಗುಣಮುಖರಾಗ್ತಿರ್ತಾರೆ. ಸರಿ, ಎಲ್ಲಾ ಡಾಕ್ಟರ್ಗಳಿಗೂ ಆಶ್ಚರ್ಯ, ಈ ಡಾಕ್ಟರ್ ಹೇಗ್ ಕಂಡುಹಿಡಿದ್ರು ಅದನ್ನ ಅಂತ. ಜೊತೆಗೆ ಸಂತೋಷ, ಸದ್ಯ ಕ್ಯಾನ್ಸರ್ ಅಂತ ಮಹಾಮಾರಿ ಕಾಯಿಲೆಗೆ ಈ ಡಾಕ್ಟರ್ ಆದ್ರೂ ಔಷಧಿನ ಕಂಡುಹಿಡಿದ್ರಲ್ಲ. ಆದರೆ ಈ ಔಷಧಿನ ಕಂಡಿಡಿದಂತ ಡಾಕ್ಟರ್ಗೆ ದೇವ್ರ ಮೇಲೆ ಸ್ವಲ್ಪ ಕೂಡ ನಂಬಿಕೆ ಇರಲಿಲ್ಲ. ದೇವ್ರು ಅಂದ್ರೆ ಏ ನಮ್ಗೆ ನಂಬಿಕೆ ಇಲ್ಲಪ್ಪ, ನಾನು ಕೆಲಸನೇ ದೇವ್ರು ಅಂತ ಅನ್ಕೊಂಡಿರೋದು, ಈ ದೇವ್ರ ಮೇಲೆಲ್ಲ ನಂಗೆ ನಂಬಿಕೆ ಇಲ್ಲ, ಕಾಣಿಸದೇ ಇರೋ ದೇವ್ರ ಬಗ್ಗೆ ನಾನು ಅಷ್ಟೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ನನಗೆ ಕೆಲಸವೇ ಇಂಪಾರ್ಟೆಂಟ್ ಅಂತ ಈ ಡಾಕ್ಟರ್ ಹೇಳ್ತಿದ್ರು. ಸರಿ, ಪ್ರಪಂಚದಲ್ಲಿರುವಂತ ಎಲ್ಲಾ ದೊಡ್ಡ ದೊಡ್ಡ ಡಾಕ್ಟರ್ಗಳು ಸೇರ್ಕೊಂಡು ಒಂದು ಚರ್ಚೆ ನಡೆಸಿ ಈ ಡಾಕ್ಟರ್ಗೆ ನಾವು ಒಂದು ಒಳ್ಳೆಯ ಸಮಾರಂಭವನ್ನ ಏರ್ಪಡಿಸಬೇಕು, ಅವರಿಗೆ ಒಂದು ಒಳ್ಳೆಯ ದೊಡ್ಡ ಸನ್ಮಾನ, ದೊಡ್ಡ ಮಟ್ಟದಲ್ಲಿ ಒಳ್ಳೆ ವೇದಿಕೆಯನ್ನ ಸೃಷ್ಟಿಸಿ ಗಣ್ಯ ವ್ಯಕ್ತಿಗಳ ಮುಂದೆ ಸನ್ಮಾನ ಮಾಡಬೇಕು ಅಂತ ಹೇಳಿ ಆಯೋಜಿಸ್ಕೋತಾರೆ. ಸರಿ, ಈ ವ್ಯಕ್ತಿನ ಕರೀತಾರೆ ಕೂಡ. ಸರಿ, ಡಾಕ್ಟರ್ ತನ್ನ ಪ್ರೈವೇಟ್ ಏರೋಪ್ಲೇನ್ ನಲ್ಲಿ ತಮ್ಮ ಪ್ರಯಾಣನ ಬೆಳೆಸ್ತಾರೆ. ತನ್ನ ನಾಲ್ಕು ಜನ ಅಸಿಸ್ಟೆಂಟ್ ಗಳ ಜೊತೆ ಏರೋಪ್ಲೇನ್ ಮುಖಾಂತರ ಪ್ರಯಾಣನ ಬೆಳೆಸಿ ಸೊ ಅರ್ಧ ದಾರಿನ ತಲುಪಿರ್ತಾರೆ. ಜೋರಾಗಿ ಗುಡುಗು ಸಿಡ್ಲು ಮಳೆ ಬರಲಿಕ್ಕೆ ಶುರುವಾಗುತ್ತೆ.
ಆ ಸಂದರ್ಭದಲ್ಲಿ ನಿಮಗೆ ಗೊತ್ತು, ಪೈಲಟ್ ಮುಂದ್ಗಡೆ ಏರೋಪ್ಲೇನ್ ನ ತಗೊಂಡು ಹೋಗೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸರಿ, ಹೇಳ್ತಾರೆ ಅವರು ಡಾಕ್ಟರ್ಗೆ, ಸರ್ ತುಂಬಾ ತೊಂದರೆ ಆಗ್ತಿದೆ, ತುಂಬಾ ಕಷ್ಟ ಆಗ್ತಿದೆ, ಈಗ ಇಮಿಡಿಯೇಟ್ ಆಗಿ ಏರೋಪ್ಲೇನ್ ಒಂದ್ ಕಡೆ ಲ್ಯಾಂಡ್ ಆಗ್ಲೇಬೇಕು, ಏನ್ ಮಾಡೋದು ಸರ್? ಡಾಕ್ಟರ್ಗೆ ಆತಂಕ, ಗಾಬರಿ. ಕಾರ್ಯಕ್ರಮಕ್ಕೆ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬಂದಿದ್ದಾರೆ, ಆ ಜಾಗಕ್ಕೆ ತಲುಪಲೇಬೇಕು, ವಿಧಿ ಇಲ್ಲ. ಹೌದಾ, ಮುಂದಕ್ಕೆ ಹೋಗೋದಿಕ್ಕೆ ಆಗೋದೇ ಇಲ್ವಾ? ಇಲ್ಲ ಸರ್, ಖಂಡಿತವಾಗ್ಲೂ ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಜೋರಾದ ಮಳೆ, ಜೋರಾಗಿ ಸಿಡ್ಲು ಗುಡುಗೆಲ್ಲ ಬರ್ತಿದೆ, ನಾವೀಗ ಇಮಿಡಿಯೇಟ್ ಆಗಿ ಲ್ಯಾಂಡ್ ಮಾಡ್ಲೇಬೇಕು. ಸರಿ, ಒಂದು ಜಾಗದಲ್ಲಿ ಬಂದು ವಿಮಾನ ನಿಲ್ಲುತ್ತೆ. ದೊಡ್ಡ ದಟ್ಟವಾದಂತ ಕಾಡು, ಅರಣ್ಯ ಪ್ರದೇಶ. ಡಾಕ್ಟರ್ ಆತಂಕ ಶುರು ಆಗೋಯ್ತು. ಸ್ವಲ್ಪ ಕೂಡ ಮೊಬೈಲ್ ಅಲ್ಲಿ ನೆಟ್ವರ್ಕ್ ಇಲ್ಲ. ತಾನು ಕರ್ಕೊಂಬಂದಿದ್ದಂತ ಅಸಿಸ್ಟೆಂಟ್ ಗಳ ಮೊಬೈಲ್ ಅಲ್ಲಿ ಕೂಡ ನೆಟ್ವರ್ಕ್ ಇಲ್ಲ. ಡಾಕ್ಟರ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅಲ್ಲಿರುವಂತ ಅಸಿಸ್ಟೆಂಟ್ಸ್ ಗಳನ್ನ ಬೇಡ್ಕೋತಾರೆ, ದಯವಿಟ್ಟು ಹೇಗಾದ್ರೂ ಮಾಡಿ ನಾನು ಆ ಜಾಗ ಇವತ್ತು ತಲುಪಲೇಬೇಕು, ನನಗೋಸ್ಕರ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳೆಲ್ಲ ಅಲ್ಲಿ ಬಂದು ಕಾಯ್ತಾ ಇದ್ದಾರೆ, ನಾನು ಆ ಜಾಗಕ್ಕೆ ಹೋಗ್ಬೇಕು, ಏನಾದ್ರೂ ಒಂದ್ ಮಾಡಿ. ಸರಿ, ನಾಲ್ಕು ಅವರ ಸ್ನೇಹಿತರು ಏನ್ ಮಾಡ್ತಾರೆ, ಅದರ ಅಸಿಸ್ಟೆಂಟ್ಸ್ ಗಳು ಏನ್ ಮಾಡ್ತಾರೆ, ನಾಲ್ಕು ದಿಕ್ಕಿಗೆ ಹೋಗಿ ಏನಾದ್ರೂ ಸಹಾಯ ಸಿಗಬಹುದಾ ನಮಗೆ ಅಂತ ನೋಡದಂತ ಸಂದರ್ಭದಲ್ಲಿ ಒಬ್ಬ ಅಸಿಸ್ಟೆಂಟ್ಗೆ ಸಹಾಯ ಸಿಕ್ಕುತ್ತೆ, ಒಂದು ಜೀಪ್ ಸಿಕ್ಕತ್ತೆ. ಆ ಜೀಪ್ನ ಕರ್ಕೊಂಡು ಡ್ರೈವರ್ ಸಮೇತವಾಗಿ ಆ ಜಾಗಕ್ಕೆ ಬರ್ತಾರೆ. ಸರ್, ನಾವ್ ಇಲ್ಲಿಂದ ಪ್ರಯಾಣ ಬೆಳೆಸ್ಬೋದು, ಸೊ ಇಲ್ಲಿಂದ ನಾವು ಪ್ರಯಾಣ ಬೆಳೆಸಿದ್ರೆ ಆ ಜಾಗಕ್ಕೆ ಹೋಗೋದಕ್ಕೆ ತುಂಬಾ ಸಮಯ ಆಗತ್ತೆ, ನಾವು ಬೇಗ ಹೊರಡೋಣ ಸರ್. ಸರಿ, ಡಾಕ್ಟರ್ ಹೇಗೋ ಸಿಕ್ತಲ್ಲ ಜೀಪು ಅಂತೇಳಿ ತುಂಬಾ ಖುಷಿಯಿಂದ ಜೀಪ್ ಹತ್ಕೊಂಡು ಹೊರಡ್ತಾರೆ. ಪ್ರಯಾಣ ನಡೆಯುತ್ತೆ, ತುಂಬಾ ದೂರ ಹೋಗ್ತಾರೆ. ಜೋರಾಗಿ ಮತ್ತೆ ಮಳೆ, ಗುಡುಗು, ಸಿಡ್ಲು ಎಲ್ಲ ಬರ್ಲಿಕ್ಕೆ ಶುರು ಆಗತ್ತೆ. ಅಡ್ಡಲಾಗಿ ಒಂದು ಮರ ಬಿದ್ದೋಗುತ್ತೆ. ಮತ್ತೆ ಕೂಡ ಜರ್ನಿ ಕಂಟಿನ್ಯೂ ಆಗ್ಲೇ ಇಲ್ಲ. ಡಾಕ್ಟರ್ಗೆ ಮತ್ತೆ ಆತಂಕ ಶುರು ಆಗೋಯ್ತು. ಯಾಕಂದ್ರೆ ದಟ್ಟವಾದಂತ ಕಾಡಿನ ಮಧ್ಯೆ ಸಿಗಾಕೊಂಡಿದ್ದಾರೆ, ಸುತ್ತಮುತ್ತ ದೊಡ್ಡ ದೊಡ್ಡ ಪ್ರಾಣಿಗಳ ಶಬ್ದ ಕೇಳಿಸ್ತಿದೆ, ಆಗಾಗ್ಲೇ ಸೂರ್ಯಾಸ್ತ ಆಗ್ತಿದೆ, ಕತ್ತಲೆ ಬಂದಿದೆ, ಭಯ ಶುರುವಾಯ್ತು. ಡಾಕ್ಟರ್ ಏನ್ ಮಾಡ್ಬೇಕು ಅಂತ ಗೊತ್ತಾಗಿಲ್ಲ. ಸರಿ, ಮುಂದಕ್ಕೆ ಹೋಗಕ್ ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಇವತ್ತೆಲ್ಲಾದ್ರೂ ಇಲ್ಲೇ ಎಲ್ಲಾದ್ರೂ ನಾನು ಉಳ್ಕೊಳ್ಳುವಂತ ವ್ಯವಸ್ಥೆನಾದ್ರೂ ಮಾಡಿ ಅಂತ ಡಾಕ್ಟರ್ ಅಂಗಲಾಚ್ತಾನೆ. ಆ ನಾಲ್ಕು ಜನ ಅಸಿಸ್ಟೆಂಟ್ ಗಳನ್ನ ಕೇಳ್ಕೊಂಡಾಗ ದೂರದಲ್ಲಿ ಒಂದು ಸಣ್ಣದಾದಂತ ಗುಡಿಸಲು ಕಾಣಿಸುತ್ತೆ. ಆ ಗುಡಿಸಲಿನಲ್ಲಿ ಒಂದು ಸಣ್ಣದಾದಂತ ದೀಪ ಉರಿತಾ ಇರುತ್ತೆ. ಡಾಕ್ಟರ್ ಹೇಳ್ತಾರೆ, ಸರ್ ಅಲ್ಲಿ ಒಂದು ಸಣ್ಣದಾದಂತ ಗುಡಿಸಲು ಕಾಣಿಸ್ತಾ ಇದೆ, ಆ ಗುಡಿಸಲಿನಲ್ಲಿ ಒಂದು ದೀಪ ಕೂಡ ನಮಗ್ ಕಾಣಿಸ್ತಾ ಇದೆ, ಅಲ್ಲೂ ಹೋಗಿ ನೀವು ಸಹಾಯನ ಕೇಳಬಹುದು ಸರ್. ನಾವು ನಾಲ್ಕು ಜನ ಅಲ್ಲಿ ಬಂದು ಉಳ್ಕೊಳ್ಳೋದಕ್ಕೆ ಆಗೋದಿಲ್ಲ ಅನ್ಸುತ್ತೆ, ಯಾಕಂದ್ರೆ ಅದು ತುಂಬಾ ಪುಟಾಣಿ ಗುಡಿಸಲು ತರ ಕಾಣಿಸ್ತಿದೆ, ನಾವಿಲ್ಲೇ ಹೇಗೋ ಅಡ್ಜಸ್ಟ್ ಮಾಡ್ಕೋತೀವಿ, ನಿಮ್ಮ ಪ್ರಾಣ ಇಂಪಾರ್ಟೆಂಟು, ನೀವು ಹೋಗಿ ದಯವಿಟ್ಟು ಅಲ್ಲಿ ಇರಿ ಸರ್, ನಾಳೆ ನಾಳೆಗಾದ್ರೂ ನಾವ್ ಆ ಜಾಗವನ್ನ ತಲುಪಿ ವಿಚಾರನ ಮುಟ್ಸ್ಬೋದು ಅವ್ರಿಗೆ, ಯೋಚಿಸಿ ಸರ್. ಸರಿ, ಡಾಕ್ಟರ್ ಹಿಂದೂ ಮುಂದೆ ಯೋಚಿಸಲ್ಲ, ಇಮಿಡಿಯೇಟ್ ಆಗಿ ಆ ಗುಡಿಸಲ ಹತ್ರ ಹೋಗಿ ಡೋರನ್ನ ತಟ್ಟದಂತ ಸಂದರ್ಭದಲ್ಲಿ ಒಳಗಡೆಯಿಂದ ಒಬ್ಬ ವ್ಯಕ್ತಿ ಬರ್ತಾರೆ. ಡಾಕ್ಟರ್ನ ವೇಷಭೂಷಣ ನೋಡಿದಾಗ ಆ ವ್ಯಕ್ತಿಗೆ ಅರ್ಥ ಆಗತ್ತೆ, ಯಾರೋ ಗಣ್ಯ ವ್ಯಕ್ತಿಗಳೇ ಇರ್ಬೇಕು. ಏನ್ ಸ್ವಾಮಿ ಇಷ್ಟೊತ್ತಲ್ಲಿ ಇಷ್ಟು ತಡ ರಾತ್ರಿಲಿ ಬಂದಿದ್ದೀರಾ, ಕತ್ತಲೆ, ಕಾಡು ಪ್ರಾಣಿಗಳೆಲ್ಲ ಇರ್ತವೆ, ನೀವು ಅವುಗಳ ಕೈಲಿ ಸಿಗಾಕೊಂಡ್ರೆ ಕಷ್ಟ ಆಗತ್ತೆ, ಏನಾಯ್ತು ಹೇಳಿ, ನಾನು ಒಳಗಡೆ ಬರ್ಬೋದಾ ಅಂತ ಡಾಕ್ಟರ್ ಕೇಳಿದಾಗ ದಯವಿಟ್ಟು ಬನ್ನಿ ಒಳಗಡೆ ಅಂತ ಕರೀತಾರೆ. ಆದ್ರೆ ಅವ್ನು ಡಾಕ್ಟರ್ ಅಂತ ಅಲ್ಲಿ ಪರಿಚಯ ಮಾಡ್ಕೊಂಡಿರಲ್ಲ. ಡಾಕ್ಟರ್ ಬೆಳಗಿಂದ ಏನು ತಿಂದಿರಲ್ಲ, ತುಂಬಾ ಆಯಾಸ ಕೂಡ ಆಗಿರುತ್ತೆ.
ಸರಿ, ಅವರು ಊಟಕ್ಕೆ ಅರೇಂಜ್ ಮಾಡ್ತಾರೆ, ಊಟವನ್ನು ಕೂಡ ತಂದು ಕೊಡ್ತಾರೆ ಡಾಕ್ಟರ್ಗೆ, ಅನ್ನ ಸಾಂಬಾರ್ ಕೊಡ್ತಾರೆ. ಡಾಕ್ಟರ್ ಹೊಟ್ಟೆ ಹಸ್ತಿರುತ್ತೆ. ಹಸದಂತ ಸಂದರ್ಭದಲ್ಲಿ ಅನ್ನದ ಬೆಲೆ ಏನು ಅಂತ ನಮ್ಗೆಲ್ರಿಗೂ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಡಾಕ್ಟರ್ ಅದನ್ನ ಗಬ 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 ಅಂತ ತಿಂತಾನೆ, ಯಾಕಂದ್ರೆ ಹಸುವಿನ ಹಸುವಿನ ಬೆಲೆ ಅಷ್ಟು ಗೊತ್ತಾಗಿದೆ ಡಾಕ್ಟರ್ಗೆ. ಸರಿ, ಎಲ್ಲ ಊಟ ಮುಗೀತು. ಆ ಮನೆಯಲ್ಲಿ ಗಂಡ, ಹೆಂಡತಿ ಹಾಗೂ ಐದು ತಿಂಗಳ ಒಂದು ಹೆಣ್ಣು ಮಗು ಇದೆ. ಆ ಐದು ತಿಂಗಳ ಹೆಣ್ಣು ಮಗುನ ತೊಟ್ಲಲ್ಲಿ ಮಲಗಿಸಿದ್ದಾರೆ. ತೊಟ್ಲು ಮುಂದೆ ಒಂದು ದೇವ್ರ ಫೋಟೋ ಇದೆ. ದೇವ್ರ ಫೋಟೋ ಮುಂದೆ ಒಂದು ದೀಪ ಹಚ್ಚಿದ್ದಾರೆ. ಆ ದೀಪದ ಸಣ್ಣ ಬೆಳಕೆ ಡಾಕ್ಟರ್ ಕಂಡಿತ್ತು. ಬಟ್ ಡಾಕ್ಟರ್ಗೆ ದೇವ್ರ ಮೇಲೆ ನಂಬಿಕೆ ಇಲ್ಲ, ದೇವ್ರ ಕಂಡ್ರೆ ಆಗೋದಿಲ್ಲ. ಸರಿ, ಡಾಕ್ಟರ್ ಊಟ ಆಗತ್ತೆ, ಅವನ ಬಗ್ಗೆ ಅವನೇನು ಹೇಳ್ಕೊಂಡಿಲ್ಲ, ಇವರು ಕೂಡ ಕೇಳಿಲ್ಲ. ಸರಿ, ಡಾಕ್ಟರ್ ಮಲ್ಕೋಬೇಕು, ಮಲ್ಗೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ತೀರಾ ಅಂತ ಕೇಳ್ತಾನೆ. ಸರಿ ಸ್ವಾಮಿ ಮಲ್ಗಿ ಅಂತ ಹೇಳಿ ಚಾಪೆನ ಹಾಸಿ ಒಂದು ದಿಂಬನ್ನ ಹಾಕಿ ಕೊಡ್ತಾರೆ. ಆ ಐದು ತಿಂಗಳ ಹೆಣ್ಣು ಮಗು ತೊಟ್ಲಲ್ಲಿರುತ್ತೆ, ದೇವರ ಫೋಟೋ ಮುಂದೆ ಇರುವಂತ ತೊಟ್ಲಲ್ಲಿದೆ, ದೇವರ ಮುಂದೆ ದೀಪ ಉರಿತಿದೆ. ಗಂಡ ಹೆಂಡತಿ ಊಟ ಮಾಡಿ ಮಲಗಬೇಕು. ಅಷ್ಟ್ರೊಳಗಡೆ ಆ ದೇವರ ಮುಂದೆ ಅಂಗಲಾಚ್ಕೊಂಡು ಎರಡೂ ಕೈಗಳನ್ನ ಬೇಡ್ಕೊಂಡು ದೇವರ ಹತ್ರ ಪ್ರಾರ್ಥನೆನ ಸಲ್ಲಿಸೋದಕ್ಕೆ ಶುರು ಮಾಡ್ತಾರೆ. ಡಾಕ್ಟರ್ ಕೇಳ್ತಾನೆ, ನೀವ್ ಯಾಕೆ ಅಷ್ಟೊಂದು ಅಂಗಲಾಚ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ರಿ, ನಾನ್ ನೋಡ್ದೆ, ಏನೇ ಕಲ್ ಪ್ರಾರ್ಥನೆ ಸಲ್ಲಿಸ್ತಾ ಇದ್ರಿ, ಏನಾಗಿದೆ ಅಂತಂದಾಗ, ಸ್ವಾಮಿ ನೀವು ಬನ್ನಿ ಸ್ವಾಮಿ ನಮ್ ಜೊತೆ ಪ್ರಾರ್ಥನೆ ಮಾಡಿ ಅಂದಾಗ, ಏ ಇಲ್ಲಪ್ಪ, ದೇವರೆಲ್ಲ ನನಗೆ ನಂಬಿಕೆ ಇಲ್ಲ, ನಾನ್ ಮಾಡೋ ಕೆಲ್ಸದ ಮೇಲೆ ಅಷ್ಟೇ ನನ್ಗೆ ನಂಬಿಕೆ ಇರೋದು, ನೀವು ಮಾಡ್ಕೊಳ್ಳಿ, ನನಗೆ ಸುಸ್ತಾಗಿದೆ, ನಾನು ಮಲಗ್ತೀನಿ ಅಂತ ಡಾಕ್ಟರ್ ಹೇಳಿ ಮಲಗುವಂತ ಸಂದರ್ಭದಲ್ಲಿ ಸೊ ಮತ್ತೋಗಿ ದೇವ್ರ ಹತ್ರ ಅವರು ಅಂಗಲಾಚ್ಕೊಂಡು ಇಬ್ರು ಕಣ್ಣೀರ್ ಹಾಕೊಂಡು ದೇವ್ರ ಹತ್ರ ಪ್ರಾರ್ಥನೆನ ಮುಗಿಸಿ ಬಂದು ಊಟಕ್ಕೆ ಕೂಡ್ತಾರೆ. ಡಾಕ್ಟರ್ಗೆ ನಿದ್ದೆ ಬರ್ತಾ ಇಲ್ಲ, ಚಾಪೆ ಮೇಲೆ ಮಲಗಿ ಅಭ್ಯಾಸ ಇಲ್ಲ. ಸರಿ, ಹೊರಳಾಡ್ತಾ ಹೊರಳಾಡ್ತಾ ನೋಡ್ತಾನೆ, ಗಂಡ ಹೆಂಡತಿ ಊಟ ಮಾಡ್ತಿದ್ದಾರೆ. ಆ ಸಂದರ್ಭದಲ್ಲಿ ಡಾಕ್ಟರ್ ಕೇಳ್ತಾನೆ, ಯಾಕ್ ನೀವಿಬ್ರು ಆ ದೇವ್ರ ಹತ್ರ ಅಷ್ಟೊಂದು ಅಂಗಲಾಚ್ಕೊಂಡು ಬೇಡ್ಕೋತಾ ಇದ್ರಿ, ಏನ್ ವಿಚಾರ ಹೇಳಿ ಅಂದಾಗ ಆಗ ಹೇಳ್ತಾರೆ ಗಂಡ ಹೆಂಡತಿ, ಸ್ವಾಮಿ ಆ ತೊಟ್ಲೊಳಗಡೆ ಮಲಗಿಸಿದೀವಲ್ಲ, ಆ ಐದು ತಿಂಗಳ ಹೆಣ್ಣು ಮಗು ನಮ್ದು, ಆ ಐದು ತಿಂಗಳ ಹೆಣ್ಣು ಮಗುವಿಗೆ ಕ್ಯಾನ್ಸರ್ ರೋಗ ಬಂದಿದೆ. ಆ ಕ್ಯಾನ್ಸರ್ಗೆ ಇಡೀ ಪ್ರಪಂಚದಲ್ಲಿ ಯಾರೋ ಒಬ್ಬ ಪುಣ್ಯಾತ್ಮ ಡಾಕ್ಟರ್ ಔಷಧಿನ ಕಂಡುಹಿಡಿದಿದ್ದಾರಂತೆ. ಆ ಡಾಕ್ಟರ್ ಯಾರು ಅಂತ ನಮಗ್ ಗೊತ್ತಿಲ್ಲ, ಅವ್ರ ಮುಖನ ನಾವು ನೋಡಿಲ್ಲ, ಆ ಔಷಧಿಗೆ ತುಂಬಾ ಖರ್ಚಾಗತ್ತೆ ಅಂತ ಕೂಡ ಹೇಳ್ತಿದ್ದಾರೆ. ಅದಕ್ಕೆ ಪ್ರತಿ ದಿವಸ ದೇವ್ರ ಹತ್ರ ಗಂಡ ಹೆಂಡತಿ ನಾವಿಬ್ರು ಬಂದು ಯಾವ್ದಾದ್ರೂ ಒಂದು ರೂಪದಲ್ಲಿ ನಮ್ ದೇವ್ರ ನಮ್ಮ ಮಗುನ ಕಾಪಾಡಿ, ಕಾಪಾಡಪ್ಪ ದೇವ್ರೆ ಅಂತ ನಾವು ಕೇಳ್ಕೊತಾ ಇದೀವಿ ಸ್ವಾಮಿ. ಅಷ್ಟೇ ಸರ್, ಇನ್ನೇನು ವಿಚಾರ ಇಲ್ಲ. ಎಲ್ಲಿದ್ದಾನೆ ಡಾಕ್ಟರ್? ಅಲ್ಲೇ ಇದ್ದಾನೆ. ಆ ಕ್ಯಾನ್ಸರ್ಗೆ ಔಷಧಿನ ಕಂಡುಹಿಡಿದಿರುವಂತ ಡಾಕ್ಟರ್ ಅಲ್ಲೇ ಇದ್ದಾನೆ. ಅಷ್ಟು ದೊಡ್ಡ ಗುಡುಗು ಸಿಡ್ಲು ಮಳೆ ಬಂದ್ರೂ ಕೂಡ ಡಾಕ್ಟರ್ ಆ ಜಾಗ ರೀಚ್ ಆಗ್ಲಿಕ್ಕೆ ಆಗ್ಲಿಲ್ಲ.
ಸೊ ದೇವರು ಇದೇ ರೂಪದಲ್ಲಿ ಇರ್ಬೇಕು ಅಂತೇನಿಲ್ಲ. ಆ ಡಾಕ್ಟರ್ ಅಲ್ಲೇ ಇದ್ದಾನೆ, ಔಷಧಿ ಕಂಡುಹಿಡಿದಿರುವಂತ ಡಾಕ್ಟರ್ ಅಲ್ಲೇ ಇದ್ದಾನೆ. ಎಷ್ಟು ಖುಷಿಯಾದಂತ ವಿಚಾರ ನೋಡಿ. ಇದನ್ನ ಯಾಕೆ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದ್ರೆ, ದೇವರಿಗೆ ರೂಪ ಇಲ್ಲ. ನಮ್ಮ ಕಷ್ಟ ಕಾಲದಲ್ಲಿ ನಮಗೆ ಸಹಾಯ ಮಾಡಿದವರೆಲ್ಲರೂ ಕೂಡ ದೇವ್ರೇ. ನಾವ್ ಅನ್ಕೊಂಡಿದೀವಿ ಈಶ್ವರ ಅಂದ್ರೆ ತ್ರಿಶೂಲನೇ ಇರಬೇಕು, ವಿಭೂತಿನೇ ಹಾಕೊಂಡಿರ್ಬೇಕು, ಸೊ ಆ ಕೆಲವು ಮಾಲೆಗಳನ್ನೆಲ್ಲ ಧರಿಸಿರ್ಬೇಕು, ರುದ್ರಾಕ್ಷಿ ಇರ್ಬೇಕು ಅಂತ. ನೋಡಿದೀವ? ಇಲ್ಲ. ಹಿರೀಕರು ಹೇಳ್ಕೊಂಡ್ ಬಂದಿದ್ದಾರೆ, ಅದ್ರ ಪ್ರಕಾರವಾಗಿ ನಾವು ನಂಬಿದೀವಿ. ಲಕ್ಷ್ಮಿ ಅಂದ್ರೆ ಕಮಲದ ಮೇಲೆ ಕೂತ್ಕೊಂಡಿರ್ಬೇಕು, ನಮಗೆ ಆಶೀರ್ವಾದ ಮಾಡ್ತಿರ್ಬೇಕು, ಜನ ಜನ ಅಂತ ಕಾಂಚಾಣ ಬರ್ತಿರ್ಬೇಕು. ನಾವು ನೋಡಿದೀವ? ಇಲ್ಲ. ಸೊ ಇದ್ರ ಮುಖಾಂತರ ನಾನು ನಿಮ್ಗೆ ತಿಳಿಸ್ಕೊಡ್ತಿರುವಂತ ವಿಚಾರ ಏನಪ್ಪಾ ಅಂತಂದ್ರೆ, ದೇವರಿಗೆ ರೂಪ ಇರೋದಿಲ್ಲ. ಅವನು ಯಾವ ರೀತಿ ಬೇಕಾದ್ರೂ ಬರ್ಬೋದು, ಯಾವ ವೇಷದಲ್ಲಿ ಬೇಕಾದ್ರೂ ಬರ್ಬೋದು. ಇದರಿಂದ ತಿಳ್ಕೊಬೇಕಾಗಿರುವಂತ ನೀತಿ ನೀತಿ ಪಾಠ ಏನಪ್ಪಾ ಅಂತಂದ್ರೆ, ನಮಗೆ ಕಷ್ಟ ಕಾಲದಲ್ಲಿ ಸಹಾಯ ಮಾಡೋರೇ ನಮಗೆ ದೇವರು. ಆ ಕಷ್ಟ ಕಾಲದಲ್ಲಿ ಸಹಾಯ ಮಾಡೋರನ್ನ ನಂಬಿ ಅಂತ ನಿಮ್ಗೆ ನಾನು ತಿಳಿಸ್ಕೊಡ್ತಾ ಇವತ್ತಿನ ವಿಡಿಯೋನ ಮುಕ್ತಾಯ ಮಾಡಿ, ನಾಳೆ ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿನ ತಮ್ಮ ಮುಂದೆ ನಾನು ಹಂಚ್ಕೊಳ್ಳಿದಕ್ಕೆ ಬರ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರ್ಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಮತ್ತೆ ನಾಳೆ ಭೇಟಿಯಾಗೋಣ. Thank you very much.